ತಂತಿ ಬೇಲಿ ಪೆನ್ಸಿಂಗ್ ವರ್ಕ್ಗಾಗಿ ಇಂದೇ ಸಂಪರ್ಕಿಸಿ ಮಾಸ್ತಮ್ಮ ಎಂಟರ್ಪ್ರೈಸಸ್. ಚನ್ನಪಟ್ಟಣ ತಾಲೂಕಿನ ಗುಡ್ಡೆ ತಿಮ್ಮಸಂದ್ರದ ಬಳಿಯ ಹಳ್ಳಿಮರದೊಡ್ಡಿ ಗ್ರಾಮದ ಯೋಗೇಶ್ ಹಾಗೂ ಯುವಕ ಮಿತ್ರರಿಂದ ಕರ್ನಾಟಕ ರಾಜ್ಯಾದ್ಯಂತ ಫೆನ್ಸಿಂಗ್ ವರ್ಕ್. ನಿಮ್ಮ ಖಾಲಿ ನಿವೇಶನಗಳ ತಂತಿ ಬೇಲಿ ಕೆಲಸಕ್ಕೆ ಫೆನ್ಸಿಂಗ್ ವರ್ಕ್ ಮಾಡಿಕೊಡಲಾಗುತ್ತದೆ. ಕೋಲಾರದಿಂದ ತರುವ ಕಲ್ಲುಗಳಿಂದ 6, 7, 8ರಿಂದ 10 ಅಡಿವರೆಗೂ ಕಲ್ಲು ನೆಟ್ಟು ತಂತಿ ಹಾಗೂ ಮೆಸ್ ಕೆಲಸವನ್ನು ಸೂಕ್ತವಾದ ದರದಲ್ಲಿ ಮಾಡಿಕೊಡಲಾಗುತ್ತದೆ.
ಹಾಯ್, ಹಲೋ, ನಮಸ್ಕಾರ. ಕರ್ನಾಟಕ ಜನತೆಗೆ, ಎಲ್ಲ ಜನತೆಗೂ ನಮಸ್ಕಾರ. ನನ್ನ ಹೆಸರು ಯೋಗೇಶ್ ಅಂತ. ಚನ್ನಪಟ್ಟಣ ತಾಲೂಕು ಗುಡ್ಡೆ ತಿಮ್ಮಸಂದ್ರ ಗ್ರಾಮ, ಹಳ್ಳಿ ಮರದೊಡ್ಡಿಲಿ ವಾಸವಾಗಿರೋದು ನಾವು. ನಾವು ಬಂದು ಪೆನ್ಸಿಲ್ ವರ್ಕ್ ಮಾಡ್ತೀವಿ ಸರ್. ಪೆನ್ಸಿಲ್ ವರ್ಕ್ ಅಂದರೆ ಸುಮಾರು 10-15 ವರ್ಷದಿಂದ ಇದನ್ನ ವರ್ಕ್ ಮಾಡ್ತಾ ಇದೀವಿ ನಾವು. ಪೆನ್ಸಿಲ್ ವರ್ಕ್ ಮಾಡ್ತಾ ಇದ್ದೀವಿ. ನಿಮ್ಗೆ ಎಷ್ಟು ಅಡಿ ಕಂಬ ಬೇಕು ಹೇಳಿ ಸರ್. 6 ಅಡಿ, 7 ಅಡಿ ಮತ್ತು 8 ಅಡಿ ಕಂಬ. ತಂತಿ ನೋಡಿ, 1, 2, 3, 4, 5, 6 ಲೈನ್ ಬರುತ್ತೆ. ನಿಮ್ಗೆ ಮೆಸ್ ಬೇಕು ಅಂದ್ರೆ ಮೆಸ್ಸು ಹಾಕ್ಕೊಡ್ತೀವಿ. ತಂತಿ ಬಂದು ಟಾಟಾ, ಎಲ್ಲ ಎಲ್ಲ ಟಾಟಾ ಕಂಪ್ನಿ ತಂತಿ, ಮೆಸ್ ತಂತಿಗಳು ಎಲ್ಲ ಬಂದು ನಿಮ್ಗೆ ಆ ಥರ ಮಾಡ್ಕೊಡ್ತೀವಿ. ನಿಮ್ಗೆ ಎಷ್ಟು ಅಡಿ ಕಂಬ ಬೇಕಾದ್ರೂ ಅಷ್ಟು ಅಡಿ ಕಂಬ ಮಾಡ್ಕೊಡ್ತೀವಿ ನಾವು. ಆಲ್ ಓವರ್ ಕರ್ನಾಟಕ ನೀವು ಎಲ್ಲಿ ಬೇಕಾದ್ರೂ ಯಾವ ಮೂಲೆ ಬೇಕಾದ್ರೂ ಕರೀರಿ ಸರ್. ಕರ್ನಾಟಕ ಯಾವ ಬಾರ್ಡ್ರ್ ಬೇಕಾದ್ರೂ ನಾವು ನಾಲ್ಕು ಮೂಲೆ ಬೇಕಾದ್ರೂ ಬಂದು ಬರ್ತೀವಿ, ವರ್ಕ್ ಮಾಡ್ಕೊಡ್ತೀವಿ. ನೀಟಾಗಿ ನಗ್ನಗ್ತಾ ಕೆಲಸ ಮಾಡ್ಕೊಡ್ತೀವಿ ಸರ್. ಟೋಟಲ್ ನಮ್ಮದು ಐದು ಟೀಮ್ ಇದೆ. ಒಂದೊಂದು ಟೀಮಲ್ಲಿ ಎಲ್ಲರೂ 10ರಿಂದ 12 ಜನ ವರ್ಕ್ ಮಾಡ್ತಾರೆ. ನೀವೆಲ್ಲರೂ ಆಲ್ ಓವರ್ ಕರ್ನಾಟಕ ಎಲ್ಲರೂ ಕರೀರಿ, ಒಂದು ಟೀಮ್ ಕಳ್ಸ್ಕೊಡ್ತೀನಿ ನಾನು. ವರ್ಕ್ ಮಾತ್ರ ಸೂಪರ್ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ. ಎಷ್ಟೇ ಎಕರೆ ಜಮೀನಿರಿ ಸರ್, 1 ಎಕರೆ ಹಿಡಿದು 50 ಎಕರೆ ಫ್ಲಾಟ್ ಇರಲಿ, 20 ಎಕರೆ ಇರಲಿ, 30 ಎಕರೆ ಎಷ್ಟೇ ಇರಲಿ, ನಾವು ಬಂದು ಹಾಕೊಡ್ತೀವಿ ಸರ್. ನಿಮ್ಮ ಖಾಲಿ ಜಾಗ ಎಲ್ಲಾರು ಇದ್ರೆ ಹೇಳಿ ತಿಳಿಸಿ, ನಮ್ಗೆ ಹಾಕೊಡ್ತೀವಿ ಸರ್. ಕೆಳಗಿರೋ ನಂಬರ್, ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಸರ್. ನನ್ನ ಹೆಸರು ಯೋಗೇಶ್ ಅಂತ. ಕಾಂಟ್ಯಾಕ್ಟ್ ಮಾಡಿ. 6360506191 ನನ್ನ number sir. Please sir, thank you.